ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು 1 ಕಪ್ ಹಾಲನ್ನ ಬಳಸ್ಕೊಂಡು ಈ ರೀತಿ ಗಿಣ್ಣು ರೀತಿ ಒಳಗಿರ್ತಕ್ಕಂಥ ಒಂದು ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿರ್ತಕ್ಕಂಥ ಒಂದು ಸ್ವೀಟ್ ರೆಸಿಪಿ, ಹಾಗೆ ಗಿಣ್ಣು ಹಾಲುಗಳಿಂದ ಮಾಡಿರ್ತಕ್ಕಂಥ ಒಂದು ಪೇಡೆ ರೀತಿ ಒಳಗನ ಇದು ರೆಡಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬಕ್ಕೆ ಈ ರೀತಿ ತುಪ್ಪನ ಸವರಿ ಇಡ್ತಿದ್ದೀನಿ, ಅಂದರೆ ತುಪ್ಪನ ಅಪ್ಲೈ ಮಾಡಿ ಇಡ್ತಿದ್ದೀನಿ. ನಿಮ್ಮ ಕಡೆ ಏನಾದರೂ ಸ್ವೀಟ್ ಮೇಕರ್ ಇತ್ತು ಅಥವಾ ಬೇರೆ ರೀತಿ ತಟ್ಟೆ ಇತ್ತು, ಸ್ಟೀಲ್ ತಟ್ಟೆ ಇತ್ತು ಅಂದರೆ ಅದಕ್ಕೆ ಕೂಡ ಈ ರೀತಿ ನೀವು ತುಪ್ಪ ಸವರಿ ಮೊದಲೇ ತುಪ್ಪ ಹಚ್ಕೊಂಡು ಇಟ್ಬಿಡೋಣ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ನಾನಿಲ್ಲಿ 2 ಕಪ್ ಹಾಲು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಆ 2 ಕಪ್ ಹಾಲಲ್ಲಿ 1.5 ಕಪ್ ಮಾತ್ರ ಹಾಲನ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇನ್ನು ಅರ್ಧ ಹಾಲನ್ನ ಸೈಡಲ್ಲಿ ಎತ್ತಿಡ್ತಿದ್ದೀನಿ. ನೋಡಿ, 1.5 ಕಪ್ ಹಾಲು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಹಾಲು ಕುದಿ ಬರೋವರೆಗೂ ವೇಟ್ ಮಾಡಬೇಕು. ನೋಡಿ, ಈ ರೀತಿ ಹಾಲು ಕುದಿ ಬರಬೇಕು. ಆದಷ್ಟು ಸ್ವಲ್ಪ ಗಟ್ಟಿ ಹಾಲನ್ನ ತೊಗೊಳ್ಳಿ, ನೀರು ಬೆರೆಸದೇ ಇರೋ ಹಾಲನ್ನ, ಅಥವಾ ನೀರು ಬೆರೆಸಿತ್ತು ಅಂತಂದ್ರೂ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನೋಡಿ ಹಾಲು ಕುದೀತಿದೆ. ಕುದೀತಿರೋ ಹಾಲಿಗೆ ನಾನಿಲ್ಲಿ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸ್ವೀಟ್ನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇಷ್ಟು ಇಂತಿಷ್ಟೇ ಅಂತ ಅಲ್ಲ. ನಾನಿಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋದಾದರೆ ಒಂದು 4 ಸ್ಪೂನ್ ಕೂಡ ಹಾಕ್ಕೊಳ್ಬೋದು. ಅಂದರೆ ನೀವು ತಿನ್ನೋದ್ರ ಡಿಪೆಂಡ್ ಮೇಲೆ ನೀವು ಸ್ವೀಟ್ನ ಬಳಸ್ಕೊಳ್ಬೇಕು. ನಾನು ಒಂದು 3 ಸ್ಪೂನ್ ಆಗುವಷ್ಟು ಸ್ವೀಟ್ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಮತ್ತೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದಮೇಲೆ ಒಂದು 3 ಏಲಕ್ಕಿನ ನಾನು ಕುಟ್ಟಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರ್ ಇಲ್ಲ ಅಂತಂದರೆ ಹಾಲಿನ ಪೌಡ್ರ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನು ಒಂದು ಸೈಡಲ್ಲೇ ಕುದಿಯೋಕೆ ಇಟ್ಬಿಡೋಣ. ಈ ಸೈಡಲ್ಲಿ ಉಳಿದಿರ್ತಕ್ಕಂಥ ಅರ್ಧ ಕಪ್ ಹಾಲಿತ್ತಲ್ಲ, ಆ ಹಾಲಿಗೆ ನಾನಿಲ್ಲಿ ಕಾರ್ನ್ಫ್ಲವರ್ ಸೇರಿಸ್ಕೊಳ್ತಿದ್ದೀನಿ. ನಾನಿಲ್ಲಿ ಟೋಟಲಾಗಿ ಒಂದು 3 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಕಾರ್ನ್ಫ್ಲವರ್ಗೆ ನಾನು ಉಳಿದಿರ್ತಕ್ಕಂಥ ಅರ್ಧ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಕಲಸಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಗಂಟಾಗಿರಬಾರ್ದು. ನಿಮಗೆ ಭಾಳ ದಪ್ಪ ಬೇಕು ಅಥವಾ ಥಿಕ್ನೆಸ್ ಆಗಬೇಕು, ಸ್ವೀಟು ಗಟ್ಟಿಯಾಗಬೇಕು ಅಂತಂದರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಕಾರ್ನ್ಫ್ಲವರ್ ಹಾಕ್ಕೊಂಡು ಈ ರೀತಿ ಅರ್ಧ ಬಟ್ಲು ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈ ಸೈಡಲ್ಲಿ ಇಟ್ಟಿರ್ತಕ್ಕಂಥ ಹಾಲು ಕರೆಕ್ಟಾಗಿ ಕುದೀತಾ ಇತ್ತು. ನೋಡಿ, ಕ್ವಾಂಟಿಟಿ ಕೂಡ ಕಡಿಮೆ ಆಗಿದೆ. ಪ್ರತಿಯೊಂದನ್ನು ಅಂದರೆ ಸಕ್ಕರೆ, ಏಲಕ್ಕಿ ಪೌಡ್ರ್ ಹಾಕಾದ್ಮೇಲೆ ಒಂದೊಂದು ಕುದಿ ಕುದಿಸ್ಕೊಳ್ಬೇಕು. ಇವಾಗ ನೋಡಿ ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಕಲಸಿಟ್ಟಿರ್ತಕ್ಕಂಥ ಕಾರ್ನ್ಫ್ಲವರ್ನ ಸೇರಿಸ್ಕೊಂಡಿದ್ದೀನಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿರಲಿ. ಒಂದು ಸ್ವಲ್ಪ ಹಾಲು ಉಳಿದಿತ್ತು, ಅದನ್ನು ಕೂಡ ನಾನು ಸೇರಿಸ್ಕೊಂಡು ಇವಾಗ ನೋಡಿ ಒಂದು ಸ್ವಲ್ಪನೂ ಬಿಡ್ದಾಗೆ ಕಲಿಸ್ತಾ ಹೋಗೋಣ. ಅಂದರೆ ಗಟ್ಟಿ ಆಗ್ತಾ ಬರುತ್ತೆ ಕಾರ್ನ್ಫ್ಲವರ್ ಹಾಕಿದ್ಮೇಲೆ. ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ಬಿಟ್ಟು ಬಿಡದ ರೀತಿ ಒಳಗೆ ಸೌಟಿಂದ ನಾವು ಕಲಿಸ್ತಾ ಇರಬೇಕು. ನೋಡಿ, ತಿಕ್ಕಾಗ್ತಾ ಹೋಗಬೇಕು. ನಾವು ಹಾಕಿರ್ತಕ್ಕಂಥ ಕಾರ್ನ್ಫ್ಲವರಿಂದ ಹಾಲು ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಹೋಗಬೇಕು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು.
ಈ ಸಮಯದಲ್ಲಿ ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟಾದರೂ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಅಥವಾ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿರೋದಾದರೆ ತುಪ್ಪನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸ್ವೀಟ್ನ ರೆಡಿ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ 4 ಬಟ್ಲು ಹಾಲು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಬರಬೇಕು. ಹಾಗೆ ನೀವು ತೊಗೊಳ್ತಿರ್ತಕ್ಕಂಥ ಪ್ಯಾನ್ ಒಂದು ಸ್ವಲ್ಪ ದಪ್ಪವಾಗಿರಲಿ. ಈ ರೀತಿ ಬಿಟ್ಕೊಳ್ಬೇಕು, ತಳ ಹಿಡಿಬಾರ್ದು. ಆ ರೀತಿ ಒಳಗೆ ಕಲಿಸ್ತಾ ಇರೋಣ. ಇವಾಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಈ ಸೈಡಲ್ಲಿ ನಾನೇನು ತುಪ್ಪ ಹಚ್ಚಿಟ್ಕೊಂಡಿದ್ನಲ್ಲ ಆ ಒಂದು ಬಾಕ್ಸಿಗೆ ನಾನು ಇದನ್ನು ಸೇರಿಸ್ಕೊಳ್ತಿದ್ದೀನಿ. ಇದನ್ನು ನಾವು ಬಿಸಿ ಇದ್ದಾಗಲೇ ಹಾಕ್ಕೊಳ್ಬೇಕು ಮೋಲ್ಡ್ಗೆ. ಹಾಗಾಗಿ ಈ ರೀತಿ ಬಿಸಿ ಇದ್ದಾಗಲೇ ಕಂಪ್ಲೀಟಾಗಿ ಹಾಕ್ಕೊಂಡ್ಬಿಡೋಣ. ಯಾಕಂದರೆ ಇದು ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ನಾವು ಶೇಕ್ ಮಾಡಿದಾಗ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ಇದನ್ನು ನಾವು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಯಾವ ರೀತಿ ಅಂತಂದರೆ ಈ ಒಂದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಎಲ್ಲಿವರೆಗೂ ಅಂದರೆ ಗಟ್ಟಿ ಆಗೋವರೆಗೂ ಇದು ತಣ್ಣಗಾಗಲಿಕ್ಕೆ ನಾವು ಬಿಟ್ಬಿಡೋಣ. ಫ್ರಿಜ್ಜಲ್ಲಾದರೂ ಇಡ್ಬೋದು ಅಥವಾ ಕೆಳಗಡೆ ಸ್ವಲ್ಪ ನೀರು ಹಾಕಿ 1 ಅವರ್ ನೀವು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈ ರೀತಿ ಇದೆಯಲ್ಲ, ಇದು ಈ ರೀತಿ ಆರಿಸ್ಬಾರ್ದು, ಗಟ್ಟಿ ಆಗೋವರೆಗೂ ನಾವು ಇದನ್ನು ಬಿಡಬೇಕಾಗುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು, ಅದು 1 ಅವರ್ ಇಟ್ಟರೂ ಕೂಡ ಸಾಕು. ನೀವು ಬೇಗ ತಗೊಳ್ಬೇಕು ಅಂದರೆ ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡ್ಕೊಳ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಎಡ್ಜಸ್ನ ಈ ರೀತಿ ಬಿಡಿಸ್ಕೊಂಡಾಗ ಈ ರೀತಿ ಬಿಟ್ಕೊಂತು ಅಂತಂದರೆ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತ ಅರ್ಥ. ಹಾಗಾಗಿ ನೋಡಿ, ಈ ರೀತಿ ಬಿಟ್ಕೊಳ್ಬೇಕು. ನಾವು ಹಾಕಿರ್ತಕ್ಕಂಥ ಮೋಲ್ಡಲ್ಲಿ ನಮ್ಮ ಸ್ವೀಟು ಈ ರೀತಿ ಎಡ್ಜನ್ನ ಸ್ವಲ್ಪ ಬಿಡಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿ ತನ್ನಿಂದ ತಾನೇ ಎದ್ದು ಬರುತ್ತೆ. ನೋಡಿ, ಈ ರೀತಿ ಒಂದ್ಸರಿ ಮೊದಲಿಗೆ ಎಡ್ಜಸ್ನೆಲ್ಲ ಬಿಡಿಸಿ ಇಟ್ಕೊಂಡು ಬಿಡಬೇಕು. ಈ ರೀತಿ ನಾವು ಎಡ್ಜನ್ನ ಅಥವಾ ಅಂಚನ್ನ ಈ ರೀತಿ ಬಿಡಿಸ್ಕೊಳ್ಳೋದ್ರಿಂದ ಸ್ವೀಟ್ ಕರೆಕ್ಟಾಗಿ ಎದ್ದು ಬರುತ್ತೆ. ಹಾಗಾಗಿ ಮೊದಲಿಗೆ ಈ ರೀತಿ ಬಿಡಿಸ್ಕೊಳ್ಳಿ. ಎಲ್ಲೂ ಕೂಡ ಅಂಟೋದಿಲ್ಲ, ಬರೋದಿಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ಬೇಡ, ಯಾಕಂದರೆ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಬಿಡಿಸ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ನಾನು ಇದನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ. ನಾವು ಜಸ್ಟ್ ಎಡ್ಜನ್ನ ಬಿಡಿಸ್ಕೊಂಡ್ರೆ ಸಾಕು, ತನ್ನಿಂದ ತಾನೇ ಮೋಲ್ಡ್ನ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ನಾನು ಇದನ್ನು ಒಂದು ಸ್ವಲ್ಪ ಎತ್ಬಿಟ್ಟು ಮಿಡಲ್ ಹಾಕ್ಕೊಳ್ತಿದ್ದೀನಿ. ಬಟ್ ಎಲ್ಲೂ ಕಟ್ಟಾಗಲ್ಲ, ಕೈಲೇ ಈ ರೀತಿ ಹಿಡಿದಾಗೂ ಕೂಡ ಒಂದು ಸ್ವಲ್ಪನೂ ಕಟ್ಟಾಗೋದಿಲ್ಲ, ಕಂಪ್ಲೀಟಾಗಿ ಆರಿರಬೇಕು. ಇವಾಗ ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ತಾ ಹೋಗಿ. ನಿಮಗೆ ಸ್ಕ್ವೇರ್ ಬೇಕು ಅಂದರೆ ಸ್ಕ್ವೇರ್, ಅಥವಾ ಟ್ರಯಾಂಗಲ್ ಬೇಕು ಅಂತಂದರೆ ಟ್ರಯಾಂಗಲ್, ಒಟ್ಟಲ್ಲಿ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಬೋದು. ಹಾಗೆ ಮೇಲ್ಗಡೆಯಿಂದ ಅಥವಾ ನೀವು ಈ ಸ್ವೀಟ್ನ ರೆಡಿ ಮಾಡುವಾಗಾದ್ರೂ ನೀವು ಬೇಕು ಅಂದರೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಲ್ಲ, ನೀವು ಬೇಕು ಅಂತಂದರೆ ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲೊಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡು ಇನ್ನೂ ದಪ್ಪವಾಗಿ, ಅಂದರೆ ಇಲ್ಲಿ ನಾನು ಸ್ವಲ್ಪ ತೆಳುವಾಗಿ ಹಾಕ್ಕೊಂಡಿದ್ದೀನಿ, ನೀವು ದಪ್ಪವಾಗಿ ಕೂಡ ಹಾಕ್ಕೊಳ್ಬೋದು. ಸ್ವೀಟ್ ಮಾತ್ರ ಪರ್ಫೆಕ್ಟಾಗಿ ಈ ಒಂದು ಗಿಣ್ಣು ಹಾಲಿಂದ ಮಾಡಿರ್ತಕ್ಕಂಥ ಸ್ವೀಟ್ ರೀತಿ ಒಳಗಡೆ ಇರುತ್ತೆ. ನಿಮಗೆ ಬೇಕು ಅಂದಾಗ ಗಿಣ್ಣು ಹಾಲು ಸಿಗೋದು ಸ್ವಲ್ಪ ಕಡಿಮೆ. ಈ ರೀತಿ ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ.
ಮನೇಲಿ ಒಂದೆರಡು ಕಪ್ ಹಾಲಿತ್ತು ಅಂತಂದರೆ ಸಾಕು. ಹಾಗೆ ಹಾಲು ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು. ನೀವು ಬೇಕು ಅಂತಂದರೆ ಗಟ್ಟಿಯಾಗಿರೋ ಹಾಲಿಂದ ಈ ಸ್ವೀಟ್ನ ಮಾಡಿಕೊಂಡ್ರೆ ಇನ್ನೂ ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ನಿಮ್ಮ ಕಡೆ ಏನಾದರೂ ಹಾಲಿನ ಪೌಡ್ರ್ ಇತ್ತು ಅಂತಂದರೆ ಒಂದ್ಸರಿ ಏಲಕ್ಕಿ ಪೌಡ್ರ್ ಬದಲಿಗೆ ನೀವು ಹಾಲಿನ ಪೌಡ್ರ್ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಫ್ಲಫಿ ಆಗಿರ್ತಕ್ಕಂಥ ಸ್ವೀಟ್ ರೆಡಿಯಾಗಿದೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.